ಬೆಳಗಾವಿ ಡಿಸಿಸಿ ಬ್ಯಾಂಕ್ಗೆ ಶತಮಾನಗಳ ಇತಿಹಾಸವಿದೆ. Murugoda Mahantajjನವರು ರೈತರ ಹಿತಕ್ಕಾಗಿ ಈ ಬ್ಯಾಂಕ್ ಸ್ಥಾಪಿಸಿದ್ರು. ಆದರೆ ಈಗ ಉದ್ಯಮಿಗಳ ಕಣ್ಣು ಈ ಬ್ಯಾಂಕ್ ಮೇಲೆ ಬಿದ್ದಿದೆ ಎಂದು ರಾಜ್ಯಸಭಾ ಸದಸ್ಯ Iranna Kadadi ಕಳವಳ ವ್ಯಕ್ತಪಡಿಸಿದರು. ಬೈಲಹೊಂಗಲದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೈಲಹೊಂಗಲದಲ್ಲಿ ಸುದ್ದಿಗಾರರೊಂದಿಗೆ ಸಾಮಾನ್ಯವಾಗಿ ಮತದಾರರ ಪಟ್ಟಿ ಪ್ರಕಟವಾದ ನಂತರ ಚುನಾವಣೆ ಪ್ರಕ್ರಿಯೆ ಆರಂಭವಾಗಬೇಕು. ಆದರೆ ಈ ಸಲ 4 ತಿಂಗಳ ಮುಂಚೆಗೆ ಚುನಾವಣೆ ತಯಾರಿಗಳು ಶುರುವಾದವು. ಅದರ ಹಿಂದಿರುವ ಉದ್ದೇಶವೇನು? ಸದಸ್ಯರಿಗೆ ಹಣ ನೀಡಿಕೊಂಡು ಮತ ಹಾಕಿಸಿಕೊಳ್ಳುವುದು ಸರಿಯಲ್ಲ. ಈ ರೀತಿಯ ಘಟನೆಗಳು ಮನಸ್ಸಿಗೆ ಬೇಸರ ತಂದವು. ಸ್ಪರ್ಧೆ ಮಾಡಲು ಪ್ರಯತ್ನಿಸಿದ್ರೂ ನಮ್ಮ ಸದಸ್ಯರ ಅಪಹರಣದಂತಹ ಘಟನೆಗಳು ನಡೆದ ಕಾರಣ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಸಾಧ್ಯವಾಗಲಿಲ್ಲ ಎಂದರು. ಚುನಾವಣೆ ಮಾಡಿದರೆ ಮಾತ್ರ ಬ್ಯಾಂಕ್ ಬಗ್ಗೆ ಕಾಳಜಿ ವಹಿಸುತ್ತೇವೆ ಎಂದಲ್ಲ. ವಾರ್ಷಿಕ ವರದಿ ಮತ್ತು ಹಣಕಾಸು ವ್ಯವಹಾರಗಳ ಬಗ್ಗೆ ನಾವೇ ಪ್ರಶ್ನೆ ಮಾಡುವ ಕೆಲಸ ಮಾಡುತ್ತೇವೆ. ಡಿಸಿಸಿ ಬ್ಯಾಂಕಿನ ವ್ಯವಹಾರದಲ್ಲಿ ಪಾರದರ್ಶಕತೆ ಕಾಪಾಡಲು ನಾವು ಕಾವಲು ನಾಯಿಗಳಂತೆ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು.
ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿರ್ತಕ್ಕಂಥ ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರೆ ಮತ್ತು ಪಕ್ಷದ ಎಲ್ಲ ಮುಖಂಡರೇ, ಬಹುಶಃ ಜಿಲ್ಲೆಯ ಮತ್ತು ರಾಜ್ಯದ ರೈತರಿಗೆ ಸಂಬಂಧಪಟ್ಟಂಥ ಎರಡು ವಿಷಯಗಳನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ, ತಮ್ಮ ಮೂಲಕ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ಮೊದಲನೇದಾಗಿ, ಬಹಳ ಸ್ಪಷ್ಟ ಬಹುಮತದಿಂದ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಅತಂತ್ರ ಮುಖ್ಯಮಂತ್ರಿಗಳನ್ನು ಹೊಂದಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಮತವಿದ್ರೂ ಕೂಡ ಮುಖ್ಯಮಂತ್ರಿಯ ಸ್ಥಾನ ಅತಂತ್ರ ಆಗಿರುವಂಥದ್ದು. ಯಾವತ್ತು ಸರ್ಕಾರ ರಾಜ್ಯದಲ್ಲಿ ರಚನೆ ಆಗಿದೆ ಅವತ್ತಿನಿಂದ ಇವತ್ತಿನ ತನಕ ಮುಖ್ಯಮಂತ್ರಿ ಕುರ್ಚಿ ಹೋಗ್ತದ, ಆ ಕುರ್ಚಿಗೆ ಇವ್ರು ಬರ್ತಾರ ಅವ್ರು ಬರ್ತಾರ ಅನ್ನೋದ ಚರ್ಚೆ ಆಗ್ತಾ ಇದೆ ಹೊರತು ಡೆವಲಪ್ಮೆಂಟ್ ಸುದ್ದಿನ ಅವ್ರು ತೆಗಿತಾ ಇಲ್ಲ. ಯಾವುದೇ ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು ಅಥವಾ ಅವ್ರ ಶಾಸಕರಿರ್ಬೋದು, ಯಾರೂ ಕೂಡ ಆಡಳಿತ ಪಕ್ಷದಲ್ಲಿ ಡೆವಲಪ್ಮೆಂಟ್ ಪರವಾಗಿ ಚಿಂತನೆಯನ್ನ ಮಾಡ್ತಕ್ಕಂಥದ್ದಿಲ್ಲ ಅನ್ನುವಂಥದ್ದು ಕೂಡ ತಮ್ಮ ಗಮನಕ್ಕಿದೆ. ಹೀಗಾಗಿ ಸ್ಪಷ್ಟ ರಾಜ್ಯದ ಜನ ಅವರಿಗೆ ಸ್ಪಷ್ಟ ಬಹುಮತ ಕೊಟ್ಟರು ಕೂಡ ಅತಂತ್ರ ಸರ್ಕಾರವನ್ನ ಅತಂತ್ರ ಮುಖ್ಯಮಂತ್ರಿಗಳು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ನನ್ನ ಮೊದಲನೇ ಆರೋಪ ಇದೆ. ಮತ್ತು ಈ ಸರ್ಕಾರ ರೈತರನ್ನ ಬೀದಿಗೆ ತಳ್ಳಿ ಇವತ್ತು ರೈತರಿಗೆ ಈ ಸರ್ಕಾರದಿಂದ ಏನೂ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರೈತರ ಪಾಲಿಗೆ ಈ ಸರ್ಕಾರ ಸತ್ತಿದೆ ಅಂತಕ್ಕಂಥದ್ದು ರೈತರೇ ಎಲ್ಲ ಕಡೆ ಮಾತಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾಕೆ ನಿರ್ಮಾಣ ಆಗಿದೆ ಅನ್ನುವಂಥದ್ದು ನಾನು ಹೇಳ್ತೀನಿ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಹುಶಃ 2500ಕ್ಕಿಂತ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದನ್ನ ಮೊದಲನೇದಾಗಿ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ. ಎರಡನೇದು, ಈ ವರ್ಷ ಇಡೀ ರಾಜ್ಯದಲ್ಲಿ ಅತಿವೃಷ್ಟಿ ಆಯಿತು, ಪ್ರವಾಹ ಬಂತು. ಆ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದ ಬೆಳೆ ಹಾನಿಯನ್ನ ರೈತರು ಮಾಡಿಕೊಂಡ್ರು. ಹೀಗಾಗಿ ಆ ಬೆಳೆ ಹಾನಿ ಸಂಬಂಧಪಟ್ಟಂತ ರೈತರ ಜಮೀನುಗಳನ್ನ ಇವತ್ತೇನು ಕಾಲ ಬಹಳ ಮುಂದೋಗ್ಯದ, ಯಾವುದೇ ಮ್ಯಾನುವಲ್ ಸರ್ವೆ ಮಾಡಬೇಕಾದಂತ ಅಗತ್ಯ ಇಲ್ಲ. ಡ್ರೋನ್ ಮುಖಾಂತರ ಅವರು ಸರ್ವೆ ಮಾಡಬಹುದಾಗಿತ್ತು, ಅಥವಾ ಸೆಟಲೈಟ್ ಮುಖಾಂತರ ಕೂಡ ಸಾಕಷ್ಟು ಮಾಹಿತಿಗಳನ್ನು ತಗೊಂಡು ತಕ್ಷಣ ಯುದ್ಧೋಪಾದಿಯಲ್ಲಿ ಪರಿಹಾರ ಮಾಡಬೇಕಾಗಿತ್ತು. ಆದರೆ ಈ ಸರ್ಕಾರ ರೈತರ ಪರವಾಗಿ ಯಾವುದೇ ಧ್ವನಿ ಎತ್ತಾ ಇಲ್ಲ, ರೈತರ ಪರವಾಗಿ ಯಾವುದೇ ಯೋಜನೆಯನ್ನು ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ರೈತ ಬೆಳೆದಂತ ಬೆಳೆ ನಷ್ಟ ಆಗಿ ಬಹಳ ಚಿಂತಾಕ್ರಾಂತ ಸ್ಥಿತಿಯಲ್ಲಿ ಇವತ್ತು ರೈತರಿದ್ದಾರೆ. ನಾನು ಕೇವಲ ಈ ಬೆಳೆ ನಷ್ಟ ಒಂದ್ ಕಡೆ ಆಗಿದೆ, ಅದರ ಪರಿಹಾರ ಕೊಡ್ತಾ ಇಲ್ಲ, 1 ರೂಪಾಯಿ ಬಿಡುಗಡೆ ಮಾಡಿಲ್ಲ ಇವತ್ತಿನ ತನಕ ಸರ್ಕಾರ.
ಈ ಬಾರಿ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಹಣ ಬಲ ಮತ್ತು ತೋಳ್ಬಲದ ಪ್ರಭಾವ ಸ್ಪಷ್ಟವಾಗಿ ಕಂಡುಬಂದಿದೆ. ಆದರೆ ಜನರು ಪ್ರಬುದ್ಧರಾಗಬೇಕು. ಒಳ್ಳೆಯ ವ್ಯವಸ್ಥೆ ನಿರ್ಮಾಣವಾಗಬೇಕಾದರೆ ಯೋಗ್ಯ ನಿರ್ಧಾರ ತೆಗೆದುಕೊಳ್ಳುವ ಸಮಯ ಬಂದಿದೆ. ಡಿಸಿಸಿ ಬ್ಯಾಂಕ್ ರೈತರ ಬದುಕಿಗೆ ಅವಿಭಾಜ್ಯ. ಪ್ರತಿಯೊಬ್ಬ ರೈತ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಪಡೆಯುತ್ತಿದ್ದಾನೆ. ಬ್ಯಾಂಕ್ ವ್ಯವಸ್ಥೆಯಲ್ಲಿ ವ್ಯತ್ಯಾಸವಾದರೆ ರೈತರಿಗೆ ಆ ಸೌಲಭ್ಯ ಕಳೆದು ಹೋಗುತ್ತದೆ. ಇದನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ನಾವು ಎಲ್ಲರೂ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು ಎಂದು ಹೇಳಿದರು. Bureau report, KNN Kannada news, Bailhongal.